ಈಗ ಹೇಳ್ತಾ ಇದ್ರಿ ಅಂದರೆ ಒಂದಿಷ್ಟು ಸ್ನೇಹ ಆಗಿರ್ಬೋದು, ಸಂಬಂಧಗಳಾಗಿರ್ಬೋದು, ಫ್ಯಾಮಿಲಿ ರಿಲೇಷನ್ಸ್ ಇರಬಹುದು, ಅದೆಲ್ಲದ್ರ ಬಗ್ಗೆ ಒಂದು ಬೇರೆ ರೀತಿಯ ಸ್ವರೂಪ ಇದೆ ಅನ್ನುವಂಥದ್ದು. ಇವತ್ತಿನ ಒಂದು ಟೆಕ್ನಾಲಜಿಯ ಯುಗದಲ್ಲಿ ಸಾಕಷ್ಟು ಘಟನಾವಳಿಗಳನ್ನು ಕೂಡ ನೋಡಿರ್ತೀರಿ. ಸೊ ಅದು ಹೆಂಗೆ ಈ ಸಿನಿಮಾಗೆ ಕನೆಕ್ಟ್ ಆಗ್ಬೋದು ಅಂತ ಅನ್ಸುತ್ತೆ ಆಡಿಯನ್ಸ್ ಸಿನಿಮಾ ನೋಡುವಾಗ?
ನನ್ನ ತಿಳಿದ ಮಟ್ಟಿಗೆ ಟೆಕ್ನಿಕ್ ಟೆಕ್ನಿಕ ಟೆಕ್ನಿಕಲಾಗಿ ಮೂವಿ ಅಂದರೆ ಸಬ್ಜೆಕ್ಟೇ. ನಮ್ಮ ಸಬ್ಜೆಕ್ಟ್ ಏನು ಡಿಮ್ಯಾಂಡ್ ಮಾಡುತ್ತೋ ಅದಕ್ಕೆ ತಕ್ಕಂತೆ ನಾವು ಟೆಕ್ನಿಕ್ ಯೂಸ್ ಮಾಡಬೇಕು. ಒಂದು thrill movie, light shade movie ಅಥವಾ ಒಂದು ಕಮರ್ಷಿಯಲ್ಲು, ಅದಕ್ಕೆ ತಕ್ಕಂತೆ ಫೋಟೋಗ್ರಫಿ ಆಗಿರ್ಬೋದು, ಲೈಟಿಂಗ್ ಸೈಡ್ ಆಗ್ಬೋದು, ನಮ್ಮ ಟೆಕ್ ಏನು ಶಾರ್ಟ್ಸ್ಗಳು ತೆಗಿತೀವೋ ಅದಕ್ಕೆ ತಕ್ಕಂತೆ ನಾವು ಕಮರ್ಷಿಯಲ್ ಮೂವಿನ ನಾವು ಫ್ಲ್ಯಾಟಾಗಿ ತೆಗಿಯೋಕ್ಕಾಗಲ್ಲ. ಫ್ಯಾಮಿಲಿನ ತೊಗೊಂಡೋಗಿ ನಾವು ಬ್ಯಾಕ್ ಲೈಟಲ್ಲಿಟ್ಟು ಡಾರ್ಕಲ್ಲೆಲ್ಲ ತೆಗೆದ್ರೆ ಅದು ಏನು ಮಜಾನೂ ಅನಿಸಲ್ಲ, ಅದು ಪರ್ಫಾರ್ಮ್ ಏನು ಪರ್ಫಾರ್ಮ್ ಮಾಡ್ತಾರಂತಲೂ ಗೊತ್ತಾಗಲ್ಲ. ಕ ಈ ಕತೆಗೆ ನಾನು ತುಂಬ ಟೆಕ್ನಿಕಾಗಿ ಯೂಸ್ ಮಾಡೋಕ್ಕಲ್ಲ. ಬಟ್ ಇದು ಈ ಈಗ ನೀವು ಅಲ್ಲಿ ನೋಡ್ತಾ ಕೂತ್ರೆ ಜನ ನಗ್ತಾರೆ, ಜನ ಒಂದೊಂದು ಸೀನಿಗೂ ಇದ್ದು ನಗ್ತಾರೆ. ಇದರಲ್ಲಿ ಪ್ರವೀಣ್ ತೇಜು ಥ್ರೋ ಇದರಲ್ಲಿ ನೀವು ನೋಡಿದ್ರೆ ಗೊತ್ತಾಗುತ್ತೆ ತುಂಬ ಚೆನ್ನಾಗಿ ಕಾಣ್ತಿದ್ದಾನೆ. ಹಾಗೆ ಅಂಜಲಿ ಅನೀಶ್ ಅಂತೇಳಿ ಈ ಸಿನಿಮಾ ಮೊದಲು ಆಲ್ರೆಡಿ ಒಂದೆರಡು ಸಿನಿಮಾ ಮಾಡಿದ್ರು. ಮೊದಲು ನಾವು ಸ್ಟಾರ್ಟ್ ಮಾಡಿದ್ರು ನಮ್ದು ಲೇಟ್ ಆಯಿತು, ಬಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಡ್ಯಾನ್ಸ್ ಅಂತೂ ಎಕ್ಸ್ಟ್ರಾರ್ಡಿನರಿ ಮಾಡಿದ್ದಾರೆ ಹುಡುಗಿ ಆಗಲಿ ಅಥವಾ ನಮ್ಮ ಅಂಜಲಿ ಆಗಲಿ ಪ್ರವೀಣ್ ಆಗಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ಸಾಂಗ್ ನೋಡೋದು ನೀವು ಆಲ್ರೆಡಿ ನೋಡಿರ್ತೀರ ಅನ್ಸುತ್ತೆ. ಈಗ ಭಾರಿ ಮುದ್ದಾಗಿ ಕಾಣ್ತಾರೆ, ಚೆನ್ನಾಗೂ ಇದ್ದಾರೆ. ಆಮೇಲೆ ಸಿನ್ ಟೋಟಲಿ ಸಿನಿಮಾ ನೋಡುವಾಗ ನನಗೆ ಆ ಕ್ಯಾರೆಕ್ಟ್ರಲ್ಲ, ನಿಮ್ಗೆ ಈ ಸಿನಿಮಾದಲ್ಲಿ ಪ್ರತಿಯೊಂದು ಕ್ಯಾರೆಕ್ಟ್ರು ತುಂಬ ಎಲ್ಲರೂ ಅವಶ್ಯಕತೆ ಇದೆ. ಈಗೆಲ್ಲರೂ ಯಾರಿಲ್ಲ ಅಂದರೂ ಸಿನಿಮಾ ಇಲ್ಲ. ಇದು ಜಂಬೂ ಸರ್ಕಸ್ ಅಂತ ಏನು ಇಟ್ಟಿದ್ದು, ಯಾಕೆ ಇದಕ್ಕೆ ಕರೆಕ್ಟಾಗಿ ಇಟ್ಟಿದ್ದಾರೆ, ಯಾಕೆ ಇಟ್ಟಿದ್ದಾರೆ ಅಂತ ನಮ್ಗೆ ಈ ನಿಮ್ಮ ಸಿನಿಮಾ ನೋಡಿದ್ರೇ ಗೊತ್ತಾಗುತ್ತೆ.
ಅಲ್ಲ, ಏನು ಅನ್ನುವಂಥದ್ದು ಅಂದರೆ ಈಗ ಜಂಬೂ ಸರ್ಕಸ್ ಅಂದರೆ ಒಂದೊಂದು ಒಬ್ಬರು ಒಂದೊಂದು ರೀತಿ ಕಲ್ಪನೆಗಳಿರುತ್ತೆ, ಅರ್ಥ ಮಾಡ್ಕೊಳ್ತಾ ಇರ್ತಾರೆ. ಬಟ್ ನೀವೇನು ಅರ್ಥ ಮಾಡ್ಸೋಕೆ ಯಾಕೆ ಈ ಟೈಟ್ಲ್ ಈ ಸಿನಿಮಾಗೆ ಆಪ್ಟ್ ಆಯಿತು ಅಂತ ಅನ್ಸುತ್ತೆ ಅಂತ?
ಇದು ಎಲ್ಲ ತುಂಬ ಜನ ಅಂದರೆ ಜಂಬೂ ಸರ್ಕಸ್ ಅಂದರೆ ಅದು ಯಾವುದೋ ಪ್ರಾಣಿಗಳದ್ದು ಸರ್ಕಸ್ ಇರ್ಬೋದು ಅಂತ ಅಂದ್ಕೊಬಿಡ್ತಾರೆ. ಜಂಬೂ ಸರ್ಕಸ್ ಅಂತ ಇಟ್ಟಿದ್ದಾರೆ ಪ್ರಾಣಿಗಳು. ಇದು ಪ್ರಾಣಿಗಳ ಥರ ಕಿ ಪ್ರಾಣಿಗಳು ಮನುಷ್ಯರೇ ಪ್ರಾಣಿಗಳ ಥರ ಕಿತ್ತಾಡಿ ಅದರಲ್ಲಿ ಆ ಒಬ್ಬರೊಬ್ಬರು ವಿಶ್ವ ಆದ್ದರಿಂದ ಮನುಷ್ಯರಿಗೆ ಈಗ ಕಿತ್ತಾಟ ಮಾಡಿದ್ರಲ್ಲೂ ಒಳಗಡೆ ಒಂದು ಫೀಲ್ ಇರುತ್ತೆ, ಒಂದು ದುಃಖ ಇರುತ್ತೆ, ಒಂದು ವಿಶ್ವಾಸ ಇರುತ್ತೆ. ಅದನ್ನು ನಾವು ಇಲ್ಲಿ ತೋರ್ಸಕ್ಕೆ ಹೊರಟಿದ್ದೀವಿ ಅಷ್ಟೇ. ಆದರೆ ಇದೇ ಥರ ಅವರು ಇಬ್ಬರು ಎರಡು ಫ್ಯಾಮಿಲಿ, ನಾವು ಫ್ರೆಂಡ್ಸು, ಅವರು ಎಲ್ಲರೂ ಕಿತ್ತಾಟ ಇದರಲ್ಲಿ ಜನ ಅದು ಕಾಮಿಡಿ ರೂಪದಲ್ಲಿ ತೊಗೊಂಡೋಗಿದ್ದೀವಿ. ತುಂಬ ಸೀರಿಯಸ್ ಎಲ್ಲ ಸಿನಿಮಾದಲ್ಲಿ ಹೊಡೆದಾಡ್ಕೊಂಡು ಕೆಟ್ಟ ಕೆಟ್ಟ ಬೈಕೊಂಡು ಆ ಥರ ಇರಲ್ಲ. ಇದು ಒಂದು ಸಿನಿಮಾ ನೋಡುವಾಗ ತುಂಬ ನಿಮಗೆ ಏನಾಗುತ್ತೆ ಅಂದರೆ ಇದು ಜಂಬೂ ಸರ್ಕಸ್ ಅಂತ ಇಟ್ಟಿದ್ದು ಕರೆಕ್ಟ್ ಅನ್ನೋ ಲೆವೆಲ್ಗೆ ಇರುತ್ತೆ. ನಾನು ಅದ್ರ ಬಗ್ಗೆ ಬಿಡಿಸಿ ಹೇಳಲ್ಲ, ಯಾಕೆಂದರೆ ಸಿನಿಮಾ ಈಗ ಆಲ್ರೆಡಿ ಬಂದಿದೆ. ಹಾಗಾಗಿ ನೀವು ಜಂಬೂ ಸರ್ಕಸ್ ಅಂತ ಟೈಟ್ಲು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಬಟ್ ಹಂಡ್ರೆಡ್ ಪರ್ಸೆಂಟ್ ನಾನು ಒಂದು ಭರವಸೆ ಏನು ಕೊಡೋದು ಅಂದರೆ ಈ ಸಿನಿಮಾ ಜನಗಳಿಗೆ ಟಚ್ ಆಗುತ್ತೆ. ಕಾಮಿಡಿ ಜೊತೆಯಲ್ಲಿ ಆ ಫೀಲು, ಆಮೇಲೆ ಎಂಡಲ್ಲಿ ಹಂಡ್ರೆಡ್ ಪರ್ಸೆಂಟ್ ಎಂಡಲ್ಲಿ ಯಾರಿಗಾರು ಒಂದು ಚೂರಾದ್ರೂ ಕಣ್ಣಲ್ಲಿ ನೀರು ಬರುತ್ತೆ ಇದರಲ್ಲಿ.
ಸರ್, ಇದೆಲ್ಲವೂ ಕೂಡ ಸಿನಿಮಾದ ಭಾಗ. ಆದರೆ ನೀವು ಸಿನಿಮಾ ಇಂಡಸ್ಟ್ರಿಯಲ್ಲಿ ಇಷ್ಟು ವರ್ಷ ಜರ್ನಿ ಮಾಡಿದ್ರಿ. ಸೊ ಅಂದರೆ ಹೇಳ್ತಾ ಇದ್ರಿ, ಅದೇ Darshan ಅವರ ಬುಲ್ಬುಲ್ ಆಗಿರ್ಬೋದು, ಪೊರಕೆ ಆಗಿರ್ಬೋದು, ಒಡೆಯ ಎಲ್ಲ ಸಿನಿಮಾಗಳನ್ನು ಮಾಡಿದ್ರಿ. ಅವರ ಜೊತೆಗೆ ಅನ್ಕೊಂಡಂಗಾಗಿದ್ರೆ ಇನ್ನೊಂದು ಸಿನಿಮಾ ಮಾಡುವಂಥ ಪ್ಲ್ಯಾನ್ ಕೂಡ ಇತ್ತು ಅನ್ನುವಂಥದ್ದು, ಹೇಗೆ ಏನಿತ್ತು ಅಂತ?
ಯಾಕೆಂದರೆ ನನಗೆ ಎಲ್ಲರಿಗೂ ಹೇಳ್ಕೊಂಡು ಬಂದಿದ್ದೀನಿ. ಈಗ Darshan ಅವ್ರದ್ದು ನಾನು ಮೊದಲಿಂದ ಮೂರು ಸಿನಿಮಾ ಮಾಡಿದ್ದೀನಿ. ನಾನು ಆ್ಯಕ್ಚುಲಿ ಒಡೆಯಕ್ಕಿಂತ ಮುಂಚೆ ಒಂದು ಸಿನಿಮಾ ನಾನು ಮಾ ಬೇರೆ ಸಿನಿಮಾ ಕಮಿಟ್ ಆಗಿದೆ. ಬಟ್ ಆ ಸಿನಿಮಾದ ಇನ್ನೂ ಕತೆಗಳದೆಲ್ಲ ಓಕೆ ಆಗಿರಲಿಲ್ಲ, ನನಗೂ ಸೆಟ್ ಆಗಿಲ್ಲ, ಅವ್ರಿಗೂ ಹೇಳೋಕ್ಕಾಗಿಲ್ಲ. ಅವರು ಆಲ್ರೆಡಿ ಬೇರೆ ಕಮಿಟ್ಮೆಂಟ್ ಇತ್ತು. ಅದರ ಮಧ್ಯದಲ್ಲಿ ಒಡೆಯ ಬಂತು. ಒಡೆಯ ಈಗ ಕ ಇನ್ ಬಿಟ್ವೀನ್ ಗ್ಯಾಪ್ ಇದ್ರಿಲ್ಲ, ಗ್ಯಾಪಲ್ಲಿ ಮಾಡಿಬಿಡಿ ಗುರುಗಳೇ ಅಂತೇಳಿ ಒಡೆಯ ಮಾಡಿಸಿದ್ರು ನನ್ನ ಕೈನಲ್ಲಿ. ಇನ್ನು ಹೀರೋ ಹೇಳಿದ್ಮೇಲೆ ನಾನು ಆಗಲ್ಲ ಅಂತ ಹೇಳೋಕ್ಕಾಗಲ್ಲ, ಸಿನಿಮಾ ಮಾಡಿದೆ. ನನಗೆ ಆ ಸಿನಿಮಾ ಮಾಡಿದ್ದಕ್ಕೆ ನನಗೇನು ಬೇಜಾರಾಗಿಲ್ಲ, ಚೆನ್ನಾಗೇ ಆಯಿತು. ಆ್ಯಕ್ಚುಲಿ ನಾನು ಅಂದುಕೊಂಡಕ್ಕಿಂತ ಚೆನ್ನಾಗಿ ಬಂತು, ಕಮರ್ಷಿಯಲ್ ಹಿಟ್ ಆಯಿತು ಸಿನಿಮಾ.